ನಮಸ್ಕಾರ ರೈತ ಬಾಂಧವರೇ, ಆ, ನಾನು ನಿಮ್ಮ ಕೃಷಿ ಸಲಹೆಗಾರ ಬಾಪುಗೌಡ ಎಸ್ ಕಿಂಗುಂಟಿ. ರೈತ ಬಾಂಧವರೇ, ನಾವು ಇವತ್ತು ಒಂದು ಒಂದು ಪ್ರಮುಖವಾದಂಥ ತೋಟಗಾರಿಕೆ ಬೆಳೆಯಾದಂತಹ ಮಾವು, ಈ ಮಾವಿನ ಬಗ್ಗೆ ಆ, ಹೆಚ್ಚಿನ ಇಳುವರಿಯನ್ನು ಪಡೆದುಕೊಳ್ಬೇಕಾದ್ರೆ ನಾವು ಏನು ಮಾಡಬೇಕು, ಯಾವ ರೀತಿಯ ಆ, ಗೊಬ್ಬರವನ್ನು ಕೊಡಬೇಕು, ಸಿಂಪರಣಾ ಕ್ರಮಗಳನ್ನು ಅನುಸರಿಸಬೇಕು, ಮತ್ತು ಯಾವ ರೀತಿಯ drenching ಅನ್ನು ಮಾಡಬೇಕು, ಕೆಲವೊಂದು ಪ್ರಮುಖವಾದ ವಿಷಯಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇದು ಮಾವು ಒಂದು ಹಣ್ಣಿನ ರಾಜ ಅಂತ ನಾವು ಕರಿತೀವಿ. ಯಾಕಂದ್ರೆ mango ಒಂದು ಮಾರ್ಕೆಟ್, ಮಾವಿನ ಹಣ್ಣು ಮಾರ್ಕೆಟಿಗೆ ಬಂದರೆ ಬೇರೆ ಹಣ್ಣುಗಳ ಬೆಲೆನೇ ಕಡಿಮೆ ಆಗ್ಬಿಡುತ್ತೆ, ಬೆಲೆ ಬೇರೆ ಹಣ್ಣುಗಳು ಮಾರಾಟನೇ ಆಗಲ್ಲ. ಅಂದ್ರೆ ಜನ ಅಷ್ಟು ಇಷ್ಟಪಟ್ಟು ಇದನ್ನ ಅದನ್ನ ಸೇವನೆ ಮಾಡ್ತಾರೆ. ಮತ್ತು ಇದು ಒಂದು ನಮ್ಮ ದೇಶದ ಒಂದು ಪ್ರಮುಖ ಬೆಳೆ ಕೂಡ ಆಗಿದೆ. ಈ ಒಂದು ಹಣ್ಣಿನಲ್ಲಿ ಬರ್ತಕ್ಕಂತಹ ಒಂದು ಸಮಸ್ಯೆ ಮತ್ತು ಪರಿಹಾರ ಮತ್ತು ಹೆಚ್ಚಿನ ಇಳುವರಿ ಬಗ್ಗೆ ನಾವು ಪಡೆದುಕೊಳ್ಬೇಕಾದ್ರೆ ಏನೇನು ಆ, ಕ್ರಮಗಳನ್ನು ಅನುಸರಿಸಬೇಕು ಆ ವಿಷಯ ತಿಳ್ಕೊಳ್ಳೋಣ. ಆ, ಮಾವಿನ ಬೆಳೆಯ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ ಅದನ್ನ ಐದು ಭಾಗಗಳಾಗಿ ಮಾಡೋಣ. ಮೊದಲನೇದಾಗಿ ಕೀಟಗಳು ಯಾವ ಬರ್ತವೆ ಮತ್ತು ಅದರ ನಿರ್ವಹಣೆ, ಮತ್ತು ರೋಗಗಳು ಯಾವ ಬರ್ತವೆ ಮತ್ತು ಅದರ ನಿರ್ವಹಣೆ, ಮತ್ತು ಯಾವ ವಯಸ್ಸಿನಲ್ಲಿ ಅದಕ್ಕೆ ಎಷ್ಟು ಗೊಬ್ಬರವನ್ನು ಕೊಡಬೇಕು ಮತ್ತು ಏನು ಗೊಬ್ಬರವನ್ನು ಕೊಡಬೇಕು. ಮತ್ತು ಇದರಲ್ಲಿ ಪ್ರಮುಖವಾದಂಥ ಸಮಸ್ಯೆ ಏನಂದ್ರೆ ನಾವು ಇಂಗ್ಲೀಷ್ನಾಗ ಆಲ್ಟರ್ನೇಟ್ ಬೇರಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ಸಲ ಹೂವು ಬಂತಂದ್ರೆ ಮುಂದಿನ ವರ್ಷ ಅದು ಹೂವು ಆಗಲ್ಲ, ಕಾಯಿ ಆಗಲ್ಲ. ಈ ಸಮಸ್ಯೆ ಭಾಳ ಇದೆ. ಇದಕ್ಕೇನು ಪರಿಹಾರ ಮತ್ತು ಹೆಚ್ಚಿನ ಇಳುವರಿ ಪಡ್ಕೋಬೇಕಂದ್ರೆ ಈ ಕು ಕೀಟ ರೋಗ ಮತ್ತು ಒಳ್ಳೆ ಒಂದು ಫ್ಲವರ್ ಸೆಟ್ ಆಗ್ಬೇಕಾದ್ರೆ ಯಾವ ರೀತಿ ಸಿಂಪರಣಾ ಕ್ರಮಗಳನ್ನು ಅನುಸರಿಸಬೇಕು, ಈ ರೀತಿ ಐದು ವಿಚಾರಗಳ ಬಗ್ಗೆ ನಾವು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ, ರೈತ ಬಾಂಧವರು, ಮೊದಲನೇದಾಗಿ ಕೀಟಗಳು ಯಾವ್ಯಾವ ಬರ್ತವೆ, ಆ ಕೀಟ ನಿಮ್ಗೆ ಯಾವ ರೀತಿ ಕಾಣಿಸ್ತದ ಮತ್ತು ಅದು ಬೆಳೆಯನ್ನು ಯಾವ ರೀತಿ ಹಾನಿ ಮಾಡ್ತದೆ ಮತ್ತು ಯಾವ ಭಾಗದಲ್ಲಿ ಹಾನಿ ಮಾಡ್ತದೆ. ಸುಮಾರು ಹನ್ನೆರಡು ಪ್ರಮುಖವಾದಂಥ ಒಂದು ಕೀಟಗಳು ಈ ಒಂದು ಆ, ಮಾವಿನ ಬೆಳೆಗೆ ತಗಲ್ತದ. ಮೊದಲನೇದಾಗಿ ನಾವು ಇಂಗ್ಲೀಷ್ನಲ್ಲಿ mango ಹಾಪರ್ಸ್ ಅಂತ ಹೇಳ್ತೀವಿ, ಮಾವಿನ ಜಿಗಿ ಹುಳ ಅಂತ ಹೇಳ್ತೀವಿ ಕನ್ನಡದಲ್ಲಿ. ನಾ ಈ ಸ್ಕ್ರೀನ್ ಮೇಲೆ ನೀವು ನೋಡ್ಬೋದು ಆ ಹುಳ ಯಾವ ರೀತಿ ಕಾಣುತ್ತದ ಮತ್ತು ಅದು ಯಾ- ಯಾವ ರೀತಿ ಗಿಡಗಳಿಗೆ ಹಾನಿ ಮಾಡ್ತದ. ಇದು ಮೊದಲನೇ ಆದಂತ ಮೊದಲನೇ ಒಂದು ಕೀಟ. ಎರಡನೇ ಕೀಟ ಫ್ಲವರ್ ವೆಬ್ಬರ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಹೂವಿನ ಬಲೆ ಕಟ್ಟುವ ಹುಳ ಅಂತ ಹೇಳ್ತೀವಿ. ಈ ಚಿತ್ರದಲ್ಲಿ ನೀವು ನೋಡ್ರಿ, ಈ ರೀತಿ ಲಕ್ಷಣಗಳು ಅದರಲ್ಲಿ ಕಾಣಿಸ್ತವೆ. ಆ, ಒಂದು ಡ್ಯಾಮೇಜ್ ಆಗಿರ್ತಕ್ಕಂಥ ಒಂದು ಭಾಗ ಆ ರೀತಿ ಕಾಣಿಸ್ತದೆ. ಮೂರನೇದಾಗಿ mango ಫ್ರೂಟ್ ಫ್ಲೈ ಅಂತ ಹೇಳ್ತೀವಿ, ಅಂದ್ರೆ ಹಣ್ಣಿನ ನೊಣ. ಈ ಹಣ್ಣಿನ ನೊಣ ಒಂದು ಪ್ರಮುಖವಾದಂಥ ಒಂದು ಕೀಟ. ಇದು ಕಾಯಿಯ ಒಂದು ಹಂತದಲ್ಲಿ ಬರುತ್ತದೆ.
ಮತ್ತು ನಾಲ್ಕನೇದಾಗಿ mango ನಟ್ ವಿವಿಲ್ ಅಂತ ಹೇಳ್ತೀವಿ, ಮಾವಿನಕಾಯಿಯ ಜೀರುಂಡಿ, ಇದು ಕೂಡ ಒಂದು ಪ್ರಮುಖವಾದ ಒಂದು ಕೀಟ. ಮತ್ತು ಐದನೇದಾಗಿ mango ಸ್ಟೆಮ್ ಬೋರರ್, ಮಾವಿನ ಕಾಂಡ ಕೊರಕ ಅಂತ ಹೇಳ್ತೀವಿ. ನೋಡ್ರಿ, ಈ ನೀವು ಈ ಚಿತ್ರದಲ್ಲಿ ನೋಡ್ರಿ, ಅದು ಕಾಂಡ ಕೊರಕ ಯಾವ ರೀತಿ ಹುಳು ಹೆಂಗೆ ಕಾಣಿಸ್ತದೆ ಮತ್ತು ಕಾಂಡ ಕೊರಕ ಲಕ್ಷಣ ಇದ್ದ ಆ ಒಂದು ಡ್ಯಾಮೇಜ್ ಆಗಿರ್ತಕ್ಕಂಥ ಒಂದು ಭಾಗ ಯಾವ ರೀತಿ ಕಾಣಿಸ್ತದೆ ಅಂತೇಳಿ. ಆರನೇದಾಗಿ mango ಮಿಲಿ ಬಗ್ ಅಂತ ಹೇಳ್ತೀವಿ, ಹಿಟ್ಟು ತಿಗಣೆ ಅಂತ ಹೇಳ್ತೀವಿ. ಇದು ಎಲೆ ಮೇಲೆ ಪ್ರಮುಖವಾಗಿ ಕಾಣಿಸ್ಕೊ ಎಲೆ ಭಾಗದಲ್ಲಿ ಪ್ರಮುಖವಾಗಿ ಕಾಣಿಸ್ಕೊಳ್ತದೆ. ಏಳನೇದಾಗಿ mango ಶೂಟ್ ಗಾಲ್ ಫ್ಲೈ ಅಂತ ಕೇಳ್ತೀವಿ. ಇದು ಮಾವಿನ ಗಂಟು ನೊಣ ಅಂತ ಕೇಳ್ತೀವಿ. ಇದ್ರ ಕೂಡ ಈ ಚಿತ್ರದಲ್ಲಿ ನೋಡ್ಬೋದು ಅದು ಯಾವ ರೀತಿ ಕಾಣುತ್ತದೆ ಅಂತೇಳಿ. ಎಂಟನೇದಾಗಿ mango ಲೀಫ್ ವೆಬ್ಬರ್ ಅಂತ ಹೇಳ್ತೀವಿ. ಅಂದರೆ ಎಲೆಗಳನ್ನು ಒಂದಕ್ಕೊಂದು ಜೋಡಿಸಿ ಅದರಲ್ಲಿ ಒಂದಕ್ಕೊಂದು ಜೋಡಣೆ ಮಾಡಿ ಎಣಿತದ ಅದು, ಅದಕ್ಕೆ ನಾವು ಬಲೆ ಕಟ್ಟುವ ಹುಳ ಅಂತ ಹೇಳ್ತೀವಿ. ಆಮೇಲೆ ಪ್ರಮುಖವಾದದ್ದು ಇನ್ನೊಂದು ಬಾರ್ಕ್ ಈಟಿಂಗ್ ಕ್ಯಾಟರ್ಪಿಲ್ಲರ್ ಅಂತ ಹೇಳ್ತೀವಿ. ತೊಗಟೆ ತಿಂತದೆ ಇದು. ಏನು ಸ್ಟೆಮ್ ಇರ್ತದಲ್ಲ, ಸ್ಟೆಮ್ ಅಥವಾ ಒಂದು ಬ್ರಾಂಚಸ್ ಏನಿರ್ತವಲ್ಲ ಅದ್ರ ಮೇಲೆ ತೊಗಟೆ ಇರ್ತಲ್ಲ, ಆ ತೊಗಟೆ ತಿಂತಕ್ಕಂಥ ಒಂದು ಹುಳು ಬರ್ತದೆ. ಇನ್ನೊಂದು ಲೀಫ್ ಮೈನರ್ ಅಂತ ಹೇಳ್ತೀವಿ, ಎಲೆ ಸುರಂಗ ಕೀಟ. ಇದು ಎರಡರ ಎಲೆ ನಡಬರ್ಕ ಈ ಒಂದು ಹುಳು ಮೇಯ್ದ್ರಿಂದ ಒಂದು ಆಹಾರ ಉತ್ಪಾದನೆ ಕ್ರಿಯೆ ಭಾಳಷ್ಟು ಕಡಿಮೆ ಆಗ್ತದೆ. ಆಮೇಲೆ ಪ್ರಮುಖವಾದದ್ದು ಇನ್ನೊಂದು ಹನ್ನೊಂದನೇದು ಯಾವುದಂದ್ರೆ ಫ್ರೂಟ್ ಬೋರರ್, ಮಾವು ಹಣ್ಣಿನ ಕೊರಕ ಅಂತ ಹೇಳ್ತೀವಿ. ಮತ್ತು mango ಥ್ರಿಪ್ಸ್ ಅಂದರೆ ಮುಟುರು, ಮಾವಿನ ಮುಟುರು ಅಥವಾ ಥ್ರಿಪ್ಸ್ ಅಂತಲೇ ಕರಿತೀವಿ ಅದಕ್ಕೆ. ಈ ಎಲ್ಲ ಕೀಟ ಬಾಧೆಗಳನ್ನು ಬಾಧೆಗಳು ಈ ಒಂದು ಮಾವಿನ ಒಂದು ಬೆಳೆಗೆ ಬರ್ತವೆ. ಇವುಗಳ ನಿರ್ವಹಣೆ ಹೇಗೆ ಮಾಡಬೇಕು ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗೇನು sprayschedule ಅಂತ ಹೇಳ್ತೀನಲ್ಲ, ಆ sprayschedule ಫಾಲೋ ಮಾಡಿದ್ರೆ, ಆ sprayschedule ನೀವು ಒಂದು ಅನುಸರಿಸಿದರೆ ಈ ಎಲ್ಲ ಒಂದು ಬರ್ತಕ್ಕಂಥ ಕೀಟಗಳು ನೀವು ನಿಯಂತ್ರಣದಲ್ಲಿ ಮಾಡ್ಬೋದು. ರೈತರೀಗ ಈ mango ದಲ್ಲಿ, ಮಾವಿನ ಹಣ್ಣಿನಲ್ಲಿ ಎರಡನೆಯ ಒಂದು ಪ್ರಮುಖವಾದ ವಿಷಯ ಅಂದರೆ ರೋಗಗಳು. ಈ ರೋಗಗಳು ಬಂದರೆ ಹಣ್ಣಿನ ಕ್ವಾಲಿಟಿ ಭಾಳಷ್ಟು ಕಡಿಮೆ ಆಗಿಬಿಡ್ತದೆ. ಅಂದರೆ ಯಾವ್ಯಾವ ರೋಗಗಳು ಮತ್ತು ಯಾವ ಭಾಗದಲ್ಲಿ ಯಾವ ಹಂತದಲ್ಲಿ ಬರ್ತಾವೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಚಿಬ್ಬು ರೋಗ. ಈ ಚಿಬ್ಬು ರೋಗ ಏನಂತಂದರೆ ಕಾಯಿಯ ಮೇಲ್ಭಾಗದಲ್ಲಿನೂ ಬರ್ತದೆ ಮತ್ತು ಎಲೆ ಮೇಲಿನೂ ನಿಮ್ಗೆ ಕಾಣಿಸ್ಕೊಳ್ತದೆ. ಈ ಚಿತ್ರದಲ್ಲಿ ನೋಡ್ರಿ, ಚಿಬ್ಬು ರೋಗ ಬಂದಿರತಕ್ಕಂತಹ ಒಂದು ಕಾಯಿ ಯಾವ ರೀತಿ ಕಾಣುತ್ತದೆ ಅಂತೇಳಿ. ಮತ್ತು ಇನ್ನೊಂದು ದುಂಡಾಣು, ಎರಡನೇದಾಗಿ ದುಂಡಾಣು ಕ್ಯಾಂಕರ್ ರೋಗ ಅಂತ ಹೇಳ್ತೀವಿ. ಈ ದುಂಡಾಣು ಕ್ಯಾಂಕರ್ ರೋಗ ಕೂಡ ಇದು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಒಂದು ರೋಗ ಆಗಿರ್ತದೆ. ಇದು ಎಲೆ ಮೇಲೆ ಬರ್ತದೆ ಮತ್ತು ಕಾಂಡದ ಮೇಲೆ ಬರ್ತದೆ ಮತ್ತು ಕಾಯಿ ಮೇಲೆ ಕೂಡ ಬರ್ತದೆ. ಈ ಒಂದು ಚಿತ್ರದಲ್ಲಿ ನೋಡ್ರಿ ಯಾವ ರೀತಿ ಅದ್ರದ್ದು ರೋಗ ಬಂದರೆ ಯಾವ ರೀತಿ ಅದರ ಲಕ್ಷಣ ಚೇಂಜ್ ಆಗ್ತದೆ ಅಂತೇಳಿ. ಮೂರನೇ ಒಂದು ರೋಗ ಯಾವುದು ಅಂತಂದರೆ ಬೂದಿ ಎಲೆ ಚುಕ್ಕೆ ರೋಗ ಅಂತ ಹೇಳ್ತೀವಿ. ಬೂದಿ ಎಲೆ ಚುಕ್ಕೆ ರೋಗ ಕೂಡ ನಿಮ್ಗೆ ಈ ಚಿತ್ರದಲ್ಲಿ ನೋಡಿ ನೀವು ತಿಳ್ಕೊಬೋದು. ನಿಮ್ಮ ಹೊಲದಲ್ಲಿ ಏನಾದರೂ ಈ ರೀತಿ ನೀವು ಕಂಡಾಗ ಅದು ಇದೇ ರೋಗ ಅಂತೇಳಿ ನಿಮ್ಗೆ ತಿಳ್ಕೊಬೋದು. ನಾಲ್ಕನೇದಾಗಿ ಮಾವಿನ ವಿರೂಪತೆಯ ರೋಗ ಅಂತ ಹೇಳ್ತೀವಿ. ಮಾವಿನ ವಿರೂಪತೆಯ ರೋಗ ಅಂತಂದರೆ ಎಲೆಗಳು ಒಂದು ವಿಚಿತ್ರ ಆಕಾರದಲ್ಲಿ ಚೇಂಜಸ್ ಆಗ್ತದೆ ಆ ರೋಗ ಬಂದರೆ. ಚಿತ್ರದಲ್ಲಿ ನೋಡಿ, ಮೊದಲು ಒರಿಜಿನಲ್ ಆಗಿ ಎಲೆಗಳು ಹೆಂಗಿರ್ತವೆ, ಆ ರೋಗ ಬಂದಮೇಲೆ ಯಾವ ರೀತಿ ಅದು ಚೇಂಜಸ್ ಆಗ್ತದೆ ಅಂತೇಳಿ. ಇದು ಯಾವ ಹಂತದಲ್ಲಿ ಬರ್ತದೆ ಅಂದರೆ, ಒಂದು ಸಸಿ ಅಂತ ಹಿಡ್ಕೊಂಡು ನೀವು ಹೂವು ಬಿಡ್ತಕ್ಕಂಥ ಎಲ್ಲ ಹಂತಗಳಲ್ಲಿ ಕೂಡ ಇದೊಂದು ಬರ್ತಕ್ಕಂಥ ಒಂದು ರೋಗ ಆಗಿದೆ. ಐದನೇ ಒಂದು ಪ್ರಮುಖವಾದಂಥ ಒಂದು ರೋಗ ಅಂತಂದರೆ ಬೂದಿ ರೋಗ. ಈ ರೋಗ ಒಂದು ಫಂಗಸ್ಸಿಂದ ಬರ್ತದೆ. ಇದು ನವಂಬರ್ಲಿಂದ ಸ್ಟಾರ್ಟ್ ಆಗ್ತದೆ, ನವಂಬರ್ ಡಿಸೆಂಬರಲ್ಲಿ. ಒಂದು ವೇಳೆಗಿನ ಮಾವಿನ ಗಿಡಕ್ಕೆ ಬೂದಿ ರೋಗ ಬಂತಂದರೆ ಫ್ಲವರ್ ಸೆಟ್ಟಿಂಗು ನಿಮ್ಮದು ಆದರೂ ಕೂಡ ಅದು ರಿಟರ್ನ್ ಆಗಲ್ಲ, ಅಂದರೆ ಉಳ್ಕೊಳ್ಳೋದಿಲ್ಲ. ಇದು ಬೂದಿ ರೋಗ ಒಂದು ನಿರ್ವಹಣೆ ಮಾಡೋದು ಅತ್ಯಂತ ಒಂದೊಂದು ಪ್ರಮುಖವಾದ ಒಂದು ವಿಷಯ. ಈ ಬೂದಿ ರೋಗ ಬಂದಿರತಕ್ಕಂಥ ಎಲೆಗಳನ್ನು ಮತ್ತು ಎಲೆ ಭಾಗವನ್ನು ನೋಡ್ಬೋದು ಯಾವ ರೀತಿ ಕಾಣಿಸ್ತದೆ ಅಂತೇಳಿ. ಇದ್ರ ಕೂಡ ಯಾವ ರೀತಿ ನಿರ್ವಹಣೆ ಮಾಡಬೇಕು ಹೇಳ್ತೇನೆ ನಿಮಗೆ. ಮತ್ತು ಇನ್ನೊಂದು ಕೆಂಪು ತುಕ್ಕ ರೋಗ ಅಂತ ಹೇಳ್ತೀವಿ. ಈ ರೋಗ ಕೂಡ ಒಂದು ಎಲೆ ಮೇಲ್ಭಾಗದಲ್ಲಿ ಕಾಣಿಸ್ಕೊಳ್ತದೆ. ಇದರದ್ದು ಒಂದು ಲಕ್ಷಣ ಯಾವ ರೀತಿ ಇದೆ ನೀವು ನೋಡ್ಬೋದು. ಇನ್ನೊಂದು ಮಸಿ ರೋಗ ಅಂತ ಹೇಳ್ತೀವಿ. ಇದು ಮಸಿ ರೋಗ ಎಲೆ ಮೇಲ್ಭಾಗದಲ್ಲಿ ಮತ್ತು ಕಾಯಿಯ ಒಂದು ಹಣ್ಣು ಏನು ಹಣ್ಣಿನ ಹಂತ ಏನು ರೀಚ್ ಆಗ್ತಲ್ಲ ಕಾಯಿ, ಆ ಒಂದು ಸಂದರ್ಭದಲ್ಲಿ ಈ ಮಸಿ ರೋಗ ಬರ್ತದೆ. ಇದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಒಂದು spray ಶೆಡ್ಯೂಲ್ನಲ್ಲಿ ನೀವು ಹೇಳ್ತೀವಿ. ಮತ್ತು ಇನ್ನೊಂದು ಕೊನೆಯ ರೋಗ ಯಾವುದಂತಂದರೆ ಕಾಂಡದ ತುದಿ ಕೊಳೆತ ರೋಗ ಅಂತ ಹೇಳ್ತೀವಿ. ಈ ಕಾಯಿಯ ಒಂದು ತುದಿ ಭಾಗದಲ್ಲಿ ಈ ರೋಗ ಲಕ್ಷಣ ಕಾಣಿಸ್ತವೆ. ಇದ್ರ ಕೂಡ ಇದೊಂದು ಯಾವಾಗ ಬರ್ತದೆ ಅಂತಂದರೆ, ಮಾವಿನ ಹಣ್ಣು ಕಟಿಂಗ್ ಕಟ್ ಮಾಡಿ ನಾವೇನು ಹಣ್ಣಿಗೆ ಇಡ್ತೀವಲ್ಲ, ಆ ಹಣ್ಣಿನ ಹಂತದಲ್ಲಿ ಈ ರೋಗ ಕಾಣಿಸ್ಕೊಳ್ತದೆ. ಇದನ್ನು ಕೂಡ ಯಾವ ರೀತಿ ನಿರ್ವಹಣೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ. ಈಗ ಒಂದು ಮೂರನೇ ಒಂದು ವಿಷಯಕ್ಕೆ ಬರೋಣ. ಮಾವಿನ ಒಂದು ಬೆಳೆಯಲ್ಲಿ ಪೋಷಕಾಂಶಗಳ ನಿರ್ವಹಣೆ. ಈ ಪೋಷಕಾಂಶಗಳನ್ನು ನಾವು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತಂದರೆ ನೈಟ್ರೋಜನ್ ಸಾರಜನಕದ ಕೊರತೆಯಿಂದ ಯಾವ ರೀತಿ ಬೆಳೆಯಲ್ಲಿ ಲಕ್ಷಣ ಚೇಂಜಸ್ ಆಗ್ತದೆ, ಫಾಸ್ಫರಸ್ ಇಲ್ಲಾಂದ್ರೆ ಏನಾಗ್ತದೆ, ಮೆಗ್ನೀಷಿಯಮ್ ಇಲ್ಲಾಂದ್ರೆ ಏನಾಗ್ತದೆ, ಜಿಂಕ್ ಇಲ್ಲಾಂದ್ರೆ ಏನಾಗ್ತದೆ, ಬೋರಾನ್ ಇಲ್ಲಾಂದ್ರೆ ಏನಾಗ್ತದೆ, ಕ್ಯಾಲ್ಸಿಯಂ ಇಲ್ಲ ಅಂದ್ರೆ ಏನಾಗ್ತದೆ, ಈ ಪೋಷಕಾಂಶಗಳ ಕೊರತೆಯಿಂದ ಯಾವ ರೀತಿ ಲಕ್ಷಣ ಒಂದು ಬೆಳೆಯಲ್ಲಿ ಲಕ್ಷಣಗಳು ಚೇಂಜಸ್ ಆಗ್ತವೆ ಈ ಒಂದು ಚಿತ್ರದಲ್ಲಿ ನೀವು ನೋಡ್ಬೋದು. ಈ ಎಲ್ಲ ಪೋಷಕಾಂಶಗಳ ಕೊರತೆಯನ್ನು ನೀಗಿಸಬೇಕು ಅಂತಂದರೆ, ಹೆಚ್ಚಿನ ಇಳುವರಿಯನ್ನು ಪಡ್ಕೋಬೇಕಂದ್ರೆ ನಾವು ವರ್ಷದಲ್ಲಿ ನಾವು ಇದಕ್ಕೆ ಎರಡು ಸಲ ಗೊಬ್ಬರ ಕೊಡಬೇಕಾಗ್ತದೆ. ಮೊದಲನೇದಾಗಿ ಜೂನ್ ತಿಂಗಳಲ್ಲಿ ಕೊಡಬೇಕು, ಏನು ನಾವು ಮಾನ್ಸೂನ್ ಅಂತ ಹೇಳ್ತೀವಲ್ಲ ಆ ಸ ಟೈಮ್ದಲ್ಲಿ ಕೊಡಬೇಕು. ಎರಡನೇ ಹಂತದ ಗೊಬ್ಬರ ಏನಂತಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ಕೊಡಬೇಕು. ಈ ಎರಡು ರೀತಿ, ಈ ಎರಡು ಕ್ರಮ, ಈ ಎರಡು ಒಂದು ಸಮಯದಲ್ಲಿ ನಾವು ಗೊಬ್ಬರವನ್ನು ಕೊಡಬೇಕಾಗ್ತದೆ. ನಿಮಗೆ ಎಷ್ಟು ವರ್ಷದ ಬೆಳೆಗೆ ಎಷ್ಟು ಗೊಬ್ಬರನ ಕೊಡ್ಬೇಕು ಅನ್ನೋದು ಒಂದು ಕ್ಯಾಲ್ಕುಲೇಷನ್, ಒಂದು ಲೆಕ್ಕ ಇರ್ತದೆ. ಅದ್ರ ಪ್ರಕಾರನೇ ಕೊಟ್ಟರೆ ಮಾತ್ರ ಗೊಬ್ಬರ ವೇಸ್ಟ್ ಆಗಲ್ಲ ಮತ್ತು ಬೆಳೆ ಕೂಡ ಒಂದು ಉತ್ತಮ ರೀತಿಯಲ್ಲಿ ಬರ್ತದೆ. ಇದು ಒಂದರಲ್ಲಿದ್ದ ಹತ್ತನೇ ವರ್ಷದವರೆಗೆ ಯಾವ ರೀತಿ ಗೊಬ್ಬರ ಕೊಡಬೇಕು, ನೈಟ್ರೋಜನ್ ಎಷ್ಟು ಕೊಡಬೇಕು, ಫಾಸ್ಫರಸ್ ಎಷ್ಟು ಕೊಡಬೇಕು, ಉಳ್ಕಿದ್ದ ಪೋಷಕಾಂಶಗಳು ಯಾವ್ಯಾವ ಪ್ರಮಾಣದಲ್ಲಿ ಕೊಡಬೇಕು ಮತ್ತು ಅದರೊಳಗೆ ರೋಗ ಮತ್ತು ಕೀಟಗಳ ನಿರ್ವಹಣೆ ಮಾಡ್ಬೇಕಂದ್ರೂ ಕೂಡ ಕೆಲವೊಂದು ಕೆಮಿಕಲ್ಸ್ನ ಅದರಲ್ಲಿ ಮಿಕ್ಸ್ ಮಾಡಿ ಕೊಡಬೇಕು. ಅದನ್ನು ಯಾವ ರೀತಿ ಕೊಡ್ಬೇಕಂತೇಳಿ ಒಂದು ಚಾರ್ಟ್ ಮಾಡಿರ್ತೀನಿ. ಒಂದು ಕಡೆ ಎಷ್ಟನೇ ವರ್ಷದ ಗಿಡಗಳು ಇರ್ತದೆ, ಇನ್ನೊಂದು ಕಡೆ ನೀವು ಅದರಲ್ಲಿ ಯಾವ ಪೋಷಕಾಂಶಗಳು ಎಷ್ಟು ಕೊಡಬೇಕು ಅನ್ನೋದು ಕೂಡ ಒಂದು ಚಾರ್ಟಲ್ಲಿ ಇರ್ತದೆ. ನಾನು ನಿಮ್ಗೆ ಹೇಳಿದ್ರೆ ನೆನಪಲ್ಲಿರೋ ಈ ಚಾರ್ಟ್ ನೋಡಿಕೊಂಡು ನೀವು ನಿಮ್ಮ ಬೆಳೆ ಎಷ್ಟು ವರ್ಷದ ಗಿಡ ಇದೆ ಅದ್ರ ಪ್ರಕಾರ ನೀವು ಕೊಟ್ಕೋಬೋದು. ಹತ್ತು ವರ್ಷ ಆದಮೇಲೆ ಒಂದು ಎವ್ರಿ ಪ್ರತಿ ವರ್ಷವೂ ಹತ್ತರಿಂದ ಹದಿನೈದು ಪರ್ಸೆಂಟ್ ಗೊಬ್ಬರದ ಪ್ರಮಾಣವನ್ನು ನೀವು ಹೆಚ್ಚು ಮಾಡ್ಕೊತ ಹೋಗ್ಬೇಕು. ಒಂದು ನಾಲ್ಕನೇವಾದ ಒಂದು ಪ್ರಮುಖವಾದಂಥ ಅಂಶ ಏನಂತ ಹೇಳಿದ್ರೆ, ಈ ಮಾವಿನ ಗಿಡದಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಂತಂದ್ರೆ, ಈ ವರ್ಷ ಹೂವು ಬಂತಂದ್ರೆ ಮುಂದಿನ ವರ್ಷ ಅದು ಹೂವು ಬಿಡೋದಿಲ್ಲ. ಇದರಿಂದಾಗಿ ಭಾಳಷ್ಟು ರೈತರು ಹಾ ಒಂದು ನುಕ್ಸಾನ್ ಆಗ್ತದೆ ಅವ್ರಿಗೆ, ಇಳುವರಿ ಬರಂಗಿಲ್ಲ. ಈ ವರ್ಷ ಬಂದಿರ್ತದೆ, ಮುಂದಿನ ವರ್ಷ ಬರಲ್ಲ ಅಂತಂದ್ರೆ ಅವ್ರಿಗೆ ಕಷ್ಟ ಆಗ್ತದೆ. ಈ ಒಂದು ಸಮಸ್ಯೆಯನ್ನು ನಾವು ಬಗೆಹರಿಸಬೇಕು ಅಂತಂದ್ರೆ ಪ್ರಮುಖವಾಗಿ ಇದಕ್ಕೆ ನಾವು ಒಂದು drenching ಮೆಥಡ್ ಅಂತ ಹೇಳ್ತೀವಿ. drenching ಅಂತಂದ್ರೆ ಒಂದು ಪ್ಯಾಕ್ಲೋ ಬಿಟ್ರೋ ಬಿಟ್ರೋಜೋಲ್ ಅಂತ ಒಂದು ಕೆಮಿಕಲನ್ನು ನಾವು drench ಮಾಡತಕ್ಕಂಥ ಒಂದು, ಅಂದರೆ ನೀರಿನಲ್ಲಿ ಮಿಶ್ರಣ ಮಾಡಿ ಅದನ್ನು drench ಮಾಡ್ತಕ್ಕಂಥ ಒಂದು ಸಿಸ್ಟಮನ್ನು ನಾವು ಫಾಲೋ ಮಾಡಿದ್ರೆ ಆ ಒಂದು ಆಲ್ಟರ್ನೇಟ್ ಬೇರಿಂಗ್ ಅಂತ ಹೇಳ್ತೀವಿ, ಅದನ್ನು ನಾವು ಸ್ಟಾಪ್ ಮಾಡಿ ಪ್ರತಿ ವರ್ಷ ಕೂಡ ಹೂವು ಬ ನಾವು ತರಿಸ್ಬೋದು. ಇದನ್ನು ಯಾವ ರೀತಿ ಫಾಲೋ ಮಾಡ್ಬೇಕು ಅನ್ನೋದು ಹೇಳ್ತೀನಿ ನಿಮ್ಗೆ, ಯಾವ ರೀತಿ ಅನುಸರಿಸಬೇಕು ಅಂತೇಳಿ. ಮೊದಲನೇದಾಗಿ ಈ drenching ಮೆಥಡನ್ನು ನಾವು ಒಂದು ಗಿಡ ಏನಪ್ಪ ಅಂದ್ರೆ ಒಂದು ಐದು ವರ್ಷದ ಗಿಡ ಮೇಲ್ಪಟ್ಟು ಮಾಡ್ಬೇಕು ನಾವು. ಐದು ವರ್ಷದ ಗಿಡ ಒಳಗಡೆ ಇತ್ತಂದ್ರೆ ಗಿಡಗಳಿಗೆ ನೀವು ಈ ಸಿಸ್ಟಮ್ ನೀವು ಅನುಸರಿಸಬೇಡ್ರಿ. ಐದು ವರ್ಷ ಮೇಲ್ಪಟ್ಟಿದ್ದಂದ್ರೆ ನೀವು ಏನು ಮಾಡ್ಬೇಕು ಅಂತಂದರೆ, ಒಂದು ಗಿಡ ನಾಲ್ಕು ದಿಕ್ಕಿನೊಳಗೆ, ನಾಲ್ಕು ದಿಕ್ಕಿನಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ, ಪಶ್ ಮತ್ತು ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟು ಅಂತರ, ನೀವು ಈ ಚಿತ್ರದಲ್ಲಿ ನೀವು ನೀವೊಂದು ಉದಾಹರಣೆ ಸಹಿತ ಹಾಕಿಬಿಟ್ಟಿರ್ತೀನಿ. ಪೂರ್ವದಿಂದ ಪಶ್ಚಿಮಕ್ಕೆ ಒಂದು ಐದು ಮೀಟರ್ ಅಂತ ತಿಳ್ಕೊಳ್ರಿ, ಮತ್ತು ಪ ಉತ್ತರದಿಂದ ದಕ್ಷಿಣಕ್ಕೆ ನಿಮ್ಗೆ ಅದೊಂದು ಅದು ಒಂದು ಐದು ಮೀಟರ್ ಅದ ಅಂತ ತಿಳ್ಕೊಳ್ರಿ. ಎರಡು ಸೇರಿ ನಿಮ್ಗೆ ಹತ್ತು ಮೀಟರ್ ಆಯಿತು. ಆ ಹತ್ತು ಮೀಟರನ್ನು ನೀವು ನಾಲ್ಕು ಭಾಗ ನಾಲ್ಕರಿಂದ ನೀವು ಡಿವೈಡ್ ಮಾಡಬೇಕು. ನಾಲ್ಕರಿಂದ ಡಿವೈಡ್ ಮಾಡಿದಾಗ ಏನಾಗ್ತದೆ, ಎರಡು ಪಾಯಿಂಟ್ ಐದು ಮೀಟ್ರ್ ಬರ್ತದೆ. ಆ ಎರಡು ಪಾಯಿಂಟ್ ಐದು ಮೀಟರ್ ಒಂದು ರೇಡಿಯಸ್ ಅನ್ನ ರೇಡಿಯಸ್ನ ತೆಗೆದುಕೊಂಡು ಎರಡು ಮೀ ಎರಡು ಪಾಯಿಂಟ್ ಐದು ಮೀಟರ್ ಒಂದು ಸುತ್ತಳತೆ ಒಂದು ರಿಂಗ್ ಮಾಡ್ಬೇಕು. ಒಂದು ಅರ್ಧ ಫೀಟ್ ಅಡಲ ರಿಂಗ್ ಮಾಡ್ಬೇಕು. ಡೆಪ್ತ್ ಒಂದು ಮೂರು ಇಂಚ್, ಆಳ ಒಂದು ಮೂರು ಇಂಚ್ ತೆಗ್ಗು ಮಾಡ್ಬೇಕು ಆ ಒಂದು ಗಿಡದ ಸುತ್ತ. ಮಾಡಿ ಏನು ಮಾಡ್ಬೇಕು, ಈಗ ನಾವು ರೇಡಿಯಸ್ ಅಂತ ಏನು ಹೇಳಿದ್ವಿ ಅದು ಎರಡೂವರೆ ಮೀಟ್ರ್ ಬಂತು. ರೇಡಿಯಸ್ ಎರಡೂವರೆ ಮೀಟ್ರ್ ಬಂದಾಗ ಅದರದ್ದು ಸುತ್ತಳತೆ ಸರ್ಕಂಫರೆನ್ಸ್ ಅಂತ ಹೇಳ್ತೀವಿ, ಅದು ಹದಿನಾರು ಮೀಟ್ರ್ವರೆಗೆ ಬರ್ತದೆ. ಕ್ಯಾಲ್ಕುಲೇಷನ್ ಮಾಡ್ಬೋದು, C is equal to two pi R ಅಂತ ಬರ್ತದೆ, ಫಾರ್ಮುಲಾ ಇರ್ತದೆ. ಅದ್ರ ಪ್ರಕಾರ ಫಾರ್ಮುಲಾದಲ್ಲಿ ರೇಡಿಯಸ್ ಹಾಕಿದ್ರೆ ನಿಮ್ಗೆ ಎಷ್ಟು ಮೀಟ್ರ್ ಸುತ್ತಳತೆ ಆಗ್ತದೆ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಒಂದು ಪ್ರತಿ ಮೀಟ್ರ್ ಒಂದು ಸುತ್ತಳತೆಗೆ ನಾಲ್ಕು ಎಮ್ ಎಲ್ ಪ್ಯಾಕ್ಲೋಬಿಟೋಸೋಲ್ ಬೇಕಾಗ್ತದೆ. ಈ ನಾಲ್ಕು ಎಮ್ ಎಲ್ ಪ್ಯಾಕ್ಲೋಬಿಟೋಸೋಲ್ನ ಒಂದು ಲೀಟರ್ ನೀರಲ್ಲಿ ಹಾಕಿ ಒಂದು ಮೀಟರ್ವರೆಗೆ ನೀವು ತೋಯಿಸಬೇಕು. ಉದಾಹರಣೆಗೆ ಇದು ಹದಿನಾಲ್ಕು ಹದಿನೈದು ಪಾಯಿಂಟ್ ಏಳು ಮೀಟರ್ ಸುತ್ತಳತೆ ಬರ್ತದೆ. ಇಂಟು ನಾಲ್ಕು ಎಮ್ ಎಲ್ ಅಂತಂದರೆ ಅರವತ್ತೆರಡು ಎಮ್ ಎಲ್ ನಿಮಗೆ ಪ್ಯಾಕ್ಲೋಬಿಟೋಸೋಲ್ ಬೇಕಾಗ್ತದೆ. ಈ ಅರವತ್ತೆರಡು ಎಮ್ ಎಲ್ನ ಹದಿನೈದರಿಂದ ಹದಿನಾರು ಲೀಟರ್ ನೀರಿನಲ್ಲಿ ಹಾಕಿ ಅದ್ರದ್ದು ಏನು ನಾವು drench ಮಾಡಿರ್ತೀವಲ್ಲ ಆ ಡ್ರೆಂಚಲ್ಲಿ ಹಾಕುವಂತ ಹೋಗ್ಬೇಕು. ಪ್ರತಿ ಮೀಟರ್ ನೀರು, ಪ್ರತಿ ಒಂದು ಮೀಟರ್ಗೆ ಒಂದು ಲೀಟರ್ ನೀರನ್ನು ನೀವು ಉಪಯೋಗಿಸ್ಬೇಕು. ಆ ಒಂದು ಲೀಟರ್ ನೀರಲ್ಲಿ ನಾಲ್ಕು ಎಮ್ ಎಲ್ ನೀವು ಪ್ಯಾಕ್ಲೋಬಿಟೋಸೋಲ್ ಯೂಸ್ ಮಾಡಬೇಕು. ಇದು ಏನು ಲೆಕ್ಕ ಹೇಳ್ತೀನಿ, ಇದು ಪ್ರಕಾರನೇ ಹಾಕ್ಬೇಕು.
ಇದು drench ಮಾಡಿದ ಮೇಲೆ ಒಂದು ವೇಳೆಗಿನ ನೀವು ಮಳೆ ಬಂದಿಲ್ಲ ಅಂದರೆ ಎರಡರಿಂದ ಮೂರು ದಿನ ಬಿಟ್ಟು ಸ್ವಲ್ಪ ನೀರು ಉಣಿಸ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ಏನಾಗ್ತದೆ, ಅಷ್ಟು ನಿಮ್ಗೆ ರಿಸಲ್ಟ್ ಬರಲ್ಲ. ಎರಡರಿಂದ ಮೂರು ದಿನ ಕಾಯ್ದು ನೋಡಬೇಕು. ಮಳೆ ಬಂದಿಲ್ಲ ಅಂದರೆ ನೀವು ನೀರು ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡಬೇಕು. ಈ ಒಂದು ಡ್ರೆಂಚಿಂಗನ್ನು ನಾವು ಐದು ವರ್ಷದ ಮೇಲ್ಪಟ್ಟ ಗಿಡಗಳಿಗೆ ಮಾತ್ರ ನಾವು ಉಪಯೋಗಿಸಬೇಕು. ಮತ್ತು ಯಾವ ಸಮಯದಲ್ಲಿ ಮಾಡ್ಬೇಕಂತಂದರೆ ಸೆಪ್ಟೆಂಬರ್ ಎರಡನೇ ಮೂರನೇ ವಾರದಿಂದ ಹಿಡ್ಕೊಂಡು ಅಕ್ಟೋಬರ್ವರೆಗೂ ಕೂಡ ಈ ಒಂದು drenching ಮೆಥಡನ್ನು ನೀವು ಫಾಲೋ ಮಾಡಬೇಕು. ಐದನೇ ಒಂದು ಪ್ರಮುಖವಾದ ಅಂಶ ಯಾವುದಂತಂದರೆ, ನಾ ನಿಮಗೆ ಈ ಮುಂಚೆ ಹೇಳಿದ ಹಾಗೆ ಯಾವ ರೋಗಗಳು ಬರ್ತವೆ, ಅದರ ಲಕ್ಷಣಗಳು ಏನಿರ್ತವೆ, ಕೀಟಗಳು ಏನು ಬರ್ತವೆ, ಅದರ ಲಕ್ಷಣ ಏನಿರ್ತದೆ, ಮತ್ತು ಹೆಚ್ಚಿನ ಇಳುವರಿಯನ್ನು ತಗೋಬೇಕಾದ್ರೆ ನಾವು ಏನು ಮಾಡ್ಬೇಕಂದ್ರೆ ಒಂದು ಸರಿಯಾದ ಸಿಂಪರಣಾ ಕ್ರಮಗಳನ್ನು ಅನು ಅನುಸರಿಸಿದರೆ ಅದರಲ್ಲಿ ರೋಗ, ಕೀಟ ಮತ್ತು ಹೆಚ್ಚಿನ ಇಳುವರಿಗೆ ಪೂರಕವಾದಂತಹ ಎಲ್ಲ ವಿಷಯಗಳು ಇದರಲ್ಲಿ ನಿಮ್ಗೆ ಸಿಗ್ತವೆ. ಮೊದಲನೇದಾಗಿ ಮೊದಲನೇ ಹಂತದ ಒಂದು spray ನಾವು ಯಾವಾಗ ಮಾಡಬೇಕು ಅಂತಂದರೆ ಅಕ್ಟೋಬರ್ ತಿಂಗಳಲ್ಲಿ ನಾವು ಮಾಡಬೇಕು. ಅಕ್ಟೋಬರ್ ತಿಂಗಳಲ್ಲಿ ನಾವು ಯಾವ ರೀತಿ ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಕೀಟನಾಶಕ, ಅದರಲ್ಲಿ ಒಂದು ಶಿಲೀಂಧ್ರನಾಶಕ ಮತ್ತು nutrients ಮತ್ತು ಒಂದು ಸಸ್ಯ ಪ್ರಚೋದಕ, ಈ ನಾಲ್ಕು ಅಂಶಗಳು ಯಾವ್ಯಾವ ಇರಬೇಕು ಅಂತಂದರೆ, ಕೀಟನಾಶಕದಲ್ಲಿ ಬೈಫೆಂಥಿರಾನ್ ಪ್ಲಸ್ ಕ್ಲೋಥಾಡಿನಿನ್ ಅಂತೇಳಿ ಒಂದು chemical ಬರ್ತದೆ. ಅದು two point five M L ಪ್ರತಿ ಲೀಟರ್ ನೀರಿಗೆ ನಾವು ಯೂಸ್ ಮಾಡಬೇಕು. ಇನ್ನೊಂದು ಫಂಗಿಸೈಡ್ ಅಜಾಕ್ಸಿಸ್ಟಾರ್ಬಿನ್ ಒಂದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಮತ್ತು ಪ್ಲಾಂಟೋಮೈಸಿನ್ ಪಾಯಿಂಟ್ ಫೈವ್ ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ, ಮತ್ತು ಪೋಷಕಾಂಶ ಅದರಲ್ಲಿ ಸಲ್ಫೇಟ್ ಆಫ್ ಪೊಟ್ಯಾಶ್ ಅಂತ ಹೇಳ್ತೀವಿ. ಅದು ಪ್ರತಿ ಐದು ಲೀ ಪ್ರತಿ ಲೀಟರ್ ನೀರಿಗೆ ಐದು ಗ್ರಾಮ್ ಯೂಸ್ ಮಾಡಬೇಕು. ಇದರಿಂದ ಏನಾಗ್ತದೆ, ಒಂದು ಎಕ್ಸಸ್ ಬೆಳವಣಿಗೆ ಅಂತ ಹೇಳ್ತೀವಿ, ಅದನ್ನು ಸ್ಟಾಪ್ ಮಾಡ್ತದೆ. ವೆಜಿಟೇಟಿವ್ ಫೇಸ್ ಅಂತ ಹೇಳ್ತೀವಿ, ಅದನ್ನು ಸ್ಟಾಪ್ ಮಾಡ್ತದೆ. ಮತ್ತು ಒಂದು growth regulator naphthalene acetic ಆ್ಯಸಿಡನ್ನು ನಾವು ಪ್ರತಿ ಲೀಟರ್ ನೀರಿಗೆ ಪಾಯಿಂಟ್ ಫೈವ್ ಎಮ್ ಎಲ್ನ ಉಪಯೋಗಿಸ್ಬೇಕು. ಇವು ನಾಲ್ಕನ್ನು ಮಿಶ್ರಣ ಮಾಡಿ ಅಕ್ಟೋಬರ್ ಮೂರು ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರದವರೆಗೆ ನೀವು ಮೊದಲನೇ ಹಂತದ ಒಂದು spray ನೀವು ಮಾಡಬೇಕಾಗ್ತದೆ. ಈ ಮೊದಲನೇ ಹಂತದ spray ನಾವು ಯಾಕೆ ತೊಗೊಳ್ಬೇಕು ಅಂತಂದರೆ, ಬೆಳೆ ಏನದಲ್ರಿ ಎಕ್ಸೆಸಿವ್ ಆಗಿ ಬೆಳಿತಿರ್ತದೆ, ಅಂದರೆ ಎಲೆಗಳ ಸಂಖ್ಯೆ ಹೆಚ್ಚಾನೆ ಹೋಗ್ತದೆ. ಆಯ್ತಂದ್ರೆ ಅದು ಫ್ಲವರ್ ಸ್ಟೇಜಿಗೆ ಎಂಟ್ರಿ ಆಗಲ್ಲ. ಸೊ ಇದನ್ನು ಸ್ಟಾಪ್ ಮಾಡೋದಕ್ಕೋಸ್ಕರ ನಾವು ಈ ಕಾಂಬಿನೇಷನನ್ನು ಉಪಯೋಗಿಸ್ಬೇಕಾಗ್ತದೆ. ಎರಡನೇ ಒಂದು ಸ್ಪ್ರೇಯನ್ನು ಮೊದಲನೇ spray ಮಾಡಿ ಒಂದು ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ನಂತರ ಎರಡನೇ ಸ್ಪ್ರೇನ ನೀವು ತೊಗೊಳ್ಬೇಕಾಗ್ತದೆ. ಈ spray ಎದಕ್ಕೆ ಮಾಡಬೇಕು ಅಂತಂದರೆ, ಒಂದು ಹೆಚ್ಚಿನ ಸಂಖ್ಯೆಯ ಹೂಗಳ ಒಂದು ಹೊರಗೆ ಹಾಕಲಿಕ್ಕೆ, ಹೆಚ್ಚಿನ ಹೂಗಳನ್ನು ಬಿಡಲಿಕ್ಕೆ ಈ ಒಂದು ಸಿಂಪರಣೆ ಎರಡನೇ ಒಂದು ಸಿಂಪರಣೆಯನ್ನು ಮಾಡಬೇಕಾಗ್ತದೆ. ಈ ಎರಡನೇ ಸಿಂಪರಣೆಯಲ್ಲಿ ಒಂದು ಕೀಟನಾಶಕ ನಾವು ಯಾವ್ದು ಯೂಸ್ ಮಾಡ್ಬೇಕಪ್ಪ ಅಂತಂದರೆ, ಸೈನಾಂಟ್ರಿಫೋಲು ಮತ್ತು ಲ್ಯಾಂಬ್ಡೋಸೈಲೋತ್ರಿನ್ ಇರ್ತಕ್ಕಂಥ ಕಾಂಬಿನೇಷನ್ ಇರ್ತಕ್ಕಂಥ ಒಂದು ಔಷಧವನ್ನು ಪಾಯಿಂಟ್ ಫೈವ್ ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಯೂಸ್ ಮಾಡಬೇಕು. ಮತ್ತು ಫಂಗಿಸೈಡ್ ಒಂದು ಶಿಲೀಂಧ್ರನಾಶಕನ ಒಂದು ಶಿಲೀಂಧ್ರನಾಶಕ ಯಾವುದು ಉಪಯೋಗಿಸ್ಬೇಕಂದ್ರೆ ಟ್ಯೂಬೋಕೊನೋಸಲ್ ಪ್ಲಸ್ ಟ್ರೈಫ್ಲೋಕ್ಸ್ ಆಕ್ಸಿಟಾರ್ಬಿನ್ ಕಾಂಬಿನೇಷನ್ ಇರ್ತಕ್ಕಂಥ ಒಂದು ಫಂಗಿಸೈಡನ್ನು ಪ್ರತಿ ಲೀಟರ್ ನೀರಿಗೆ ಒಂದು ಗ್ರಾಮ್ ಯೂಸ್ ಮಾಡಬೇಕು. ಮತ್ತು plantomycin point five gram use ಮಾಡಬೇಕು. ಮತ್ತು nutrient ಆಗಿ ಹನ್ನೊಂದು ಹನ್ನೊಂದು ಎಂಟು ವಿತ್ ಜಿಂಕು ಮತ್ತು ಬೋರಾನ್ ಕಾಂಬಿನೇಷನ್ ಇರ್ತಕ್ಕಂಥ ಒಂದು ನ್ಯೂಟ್ರಿಯೆಂಟನ್ನು ಪ್ರತಿ ಲೀಟರ್ ನೀರಿಗೆ ಮೂರು ಗ್ರಾಮ್ ಅಂತ ಮೂರು ಎಮ್ ಎಲ್ ಅಂತ ಯೂಸ್ ಮಾಡಬೇಕು. ಮತ್ತು ಈ ಸಸ್ಯ ಪ್ರಚೋದಕವಾಗಿ ಹೆಚ್ಚಿನ ಫ್ಲವರ್ ಬರೋದಕ್ಕೆ ನಾವು ನೈಟ್ರೋಬೆಂಜಿನ್ ಟ್ವೆಂಟಿ ಪರ್ಸೆಂಟನ್ನು ಮೂರು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ನಾವು ಉಪಯೋಗಿಸ್ಬೇಕು. ಈ ನಾಲ್ಕು ಐದು ಕಾಂಬಿನೇಷನನ್ನು ಸಿಂಪರಣೆ ಸಿಂಪರಣೆಯನ್ನು ಮೊದಲನೇ ಸಿಂಪರಣೆ ಮಾಡಿದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ನಂತರ ನೀವು ಇದನ್ನು ಸಿಂಪರಣೆ ಮಾಡಬೇಕು. ಒಂದು ಮೂರನೇ ಹಂತದ ಸಿಂಪರಣೆನ ಯಾವಾಗ ಮಾಡಬೇಕು ಅಂತಂದರೆ, ನಮಗೆಲ್ಲ ಕಡೆ ಹೂಗಳ ಸಂಖ್ಯೆ ಕಾಣಿಸ್ತಾ ಬರ್ತದೆ. ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಹೂಗಳು ಕಾಣಿಸ್ತವೆ. ಆ ಸಂದರ್ಭದಲ್ಲಿ ಈ ಒಂದು ಮೂರನೇ ಹಂತದ ಒಂದು ಸಿಂಪರಣೆಯನ್ನು ಮಾಡಬೇಕು. ಇದನ್ನ ಯಾಕೆ ಮಾಡಬೇಕು ಅಂದರೆ, ಮೊದಲನೇದಾಗಿ ಆ ಹೂಗಳು ವಾತಾವರಣದ ಒತ್ತಡದಿಂದ ಮತ್ತು ರೋಗಗಳಿಂದ ಉದುರಬಾರ್ದು. ಮತ್ತು ಎಷ್ಟು ಫ್ಲವರ್ಸ್ ಆಗಿರ್ತಲ್ಲ ಅದು ಕಾಯಾಗಿ ಸೆಟ್ ಆಗ್ಬೇಕಂದ್ರೆ ಅದಕ್ಕೆ ಪೂರಕವಾದಂತಹ ಒಂದು ಪೋಷಕಾಂಶಗಳನ್ನು ಕೊಡೋದಕ್ಕೆ ಮತ್ತು ಕೀಟಗಳ ನಿರ್ವಹಣೆಗೆ ನಾವು ಮೂರನೇ ಹಂತದ ಒಂದು ಸಿಂಪರಣೆಯನ್ನು ನಾವು ಮಾಡಬೇಕಾಗ್ತದೆ. ಇದರಲ್ಲಿ ನಾವು ಯಾವುದೇ ಒಂದು ಒಂದು ಕೀಟನಾಶಕ ಉಪಯೋಗಿಸ್ಬೇಕಂದ್ರೆ ಪೆನ್ ಪ್ರೋ ಪ್ಯಾಥ್ರಿನ್ ಅಂತ ಒಂದು ಒಂದು ಕೀಟನಾಶಕ thirty percent one M L ಪ್ರತಿ ಲೀಟರ್ ನೀರಿಗೆ ಉಪಯೋಗಿಸ್ಬೇಕು. ಮತ್ತು ಶಿಲೀಂಧ್ರನಾಶಕ ಅಂತಂದರೆ ಡೈಫೆನಕೋಸ್ difenoconazole plus propiconazole two M L ಪ್ರತಿ ಲೀಟರ್ ನೀರಿಗೆ ಉಪಯೋಗಿಸ್ಬೇಕು. ಮತ್ತು ಒಂದು ಸಸ್ಯಗಳ ಬೆಳವಣಿಗೆಗೆ nutrient ಆಗಿ ಏಳು ಎಂಟು ಮೂವತ್ತ್ನಾಲ್ಕು ಈ ಒಂದು ಮೇಲ್ಗೊಬ್ಬರವನ್ನು ಪ್ರತಿ ಲೀಟರ್ ನೀರಿಗೆ ನಾವು ಮೂರು ಗ್ರಾಮ್ ಉಪಯೋಗಿಸಬೇಕು. ಮತ್ತು ಸಸ್ಯ ಪ್ರಚೋದಕವಾಗಿ Amaze Excel amino acid content ಇರತಕ್ಕಂತಹ ಒಂದು ಸಸ್ಯ ಪ್ರಚೋದಕವನ್ನು ಪ್ರತಿ ಲೀಟರ್ ನೀರಿಗೆ ನಾವು ಎರಡು ಎಮ್ ಎಲ್ ರೀತಿಯಲ್ಲಿ ಉಪಯೋಗಿಸಬೇಕು. ಈ ನಾಲ್ಕನ್ನು ಸರಿಯಾದ ಪ್ರಮಾಣದಲ್ಲಿ ಸ ಮಿಶ್ರಣ ಮಾಡಿ ಮೂರನೇ ಹಂತದಲ್ಲಿ ನಾವು ಸಿಂಪರಣೆ ಮಾಡಬೇಕು. ಈ ಎಲ್ಲ ಮೂರು ಸಿಂಪರಣೆಗಳನ್ನು ನಾವು ಮಾಡೋದರಿಂದ ಇದಕ್ಕೆ ಬರ್ತಕ್ಕಂಥ ರೋಗಗಳು, ಕೀಟಬಾಧೆ ಮತ್ತು ಪೋಷಕಾಂಶಗಳ ಕೊರತೆ ಮತ್ತು ಹೂವನ್ನು ಹೂವು ಉದುರುವಿಕೆ ಮತ್ತು ಸರಿಯಾದ ಪ್ರಮಾಣದಲ್ಲಿ ಕಾಯಿ ಸೆಟ್ ಆಗು ಕಾಯಿ ಸೆಟ್ ಆಗುವಂಥದ್ದು ಮತ್ತು ಕಾಯಿಯಲ್ಲಿ ಬರ್ತಕ್ಕಂಥ ರೋಗಗಳು ಮತ್ತು ಎಲೆ ಮೇಲೆ ಬರ್ತಕ್ಕಂಥ ರೋಗ ಕೀಟಗಳು ಇವನ್ನೆಲ್ಲವನ್ನು ನಾವು ಒಂದು ಸಮಗ್ರವಾಗಿ ನಿರ್ವಹಣೆ ಮಾಡಬಹುದು. ಈ ಒಂದು ಮಾಹಿತಿಯನ್ನು ನಿಮಗೆ ಗೊತ್ತಾಯಿತು ಅಂದರೆ ಬೇರೆ ಬೇರೆ ಒಂದು ಮಾವು ಬೆಳೀತಕ್ಕಂಥ ರೈತರಿಗೆ ಈ ವಿಷಯನ ತಿಳಿಸಿದ್ರು ಕೂಡ ತಿಳಿಸಿದರೆ ಅವರು ಕೂಡ ಇದರ ಒಂದು ಲಾಭವನ್ನು ಪಡ್ಕೊತಾರೆ. ಈ ರೀತಿಯ ಸಿಂಪರಣೆಯನ್ನು ಕ್ರಮಗಳನ್ನು ಅನುಸರಿಸಿ ಹೆಚ್ಚಿನ ಲಾಭವನ್ನು ನೀವು ಪಡ್ಕೋಬೋದು. ನಮಸ್ಕಾರ, ಧನ್ಯವಾದಗಳು.